ಹಲೋ.
ಹಾ ಹಲೋ. ಈಗ ನಿಪ್ನಾಳವ್ರು ಹಾಕಿದಂತ ಐದನೇ ಸವಾಲ, ಗತ್ರಾತ್ರಿಯು ಗತಾತ್ರಿಯು ಏನಕ್ಕೆ ನಡೆದವು, ಘೃತಾಚಿಯು ಸ್ವರ್ಗಕ್ಕೆ ನಡೆಯುವಂತೆ ನಮಗ ಉತ್ತರ ಸಿಕ್ಕೈತಿ ಕಮಿಟಿ ಸರ.
ಐದನೇ ಬರ್ಕೊಂಡ್ರ ಅವ್ರ ಕರೆಕ್ಟ್ ಐತಿ ಅದ.
ಬರ್ಕೊಂಡ್ರ? ಹಾ.
ಹಾ, ವಾಮನ ಪುರಾಣ ನಾಲ್ಕುನೂರ ಒಂಬತ್ತನೇ ಪುಟ ಅಖಂಡ.
ಹೌದು ಹೌದ್ರಿ.
ಹೌದಿಲ್ಲ?
ಹಾ ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿ ಕಲಾವಿದರಂತವ್ರು, ಜ್ಞಾನಿಗಳಂತವ್ರು, ಪಂಡಿತರಂತವ್ರು, ಗುರುವಿನ ಸ್ಥಾನದಾಗಿದ್ದಂತವ್ರು, ನಿಪುಣ ಹನುಮಂತ ಮಾಸ್ತರ್ ಅಂತಂದ್ರೆ ಜಗತ್ತಿಗೆ ಪ್ರಸಿದ್ಧಿ ಅವರು.
ಹೌದು ಹೌದ್ರಿಪ್ಪ, ದೊಡ್ಡ ಗುರು.
ಡೊಳ್ಳಿನ ಪದದೊಳಗೆ ಅಷ್ಟ ಅಂತ ತಿಳ್ಕೊಬ್ಯಾಡ್ರಿ.
ಹಾ ಹಾ
ಹೌದಿಲ್ಲ? ಒಂದು ಮಾರ್ಗದೊಳಗ ಮಾತಾಡಕ್ ಹೋಗ್ತಾರ, ಒಂದು ಗೀಗಿ ಪದದೊಳಗ ಹೋಗ್ತಾರ, ಒಂದು ಚೌಡಿಕೆ ಒಳಗ ಹೋಗ್ತಾರ ಅವ್ರು.
ಹೌದು ಹೌದ್ರಿಪ್ಪ.
ಅಂತವ್ರಿಗೆ ಇವತ್ತು ನಮಗೆ ಕುಸ್ತಿ ನಡೆದದ.
ಹಾ ಹಾ
ಅದಕ್ಕೆ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರೆ ಸರ್ದೋಡಿ ಕಲಾವಿದ ಹೇಳಿದ್ರು, ಯಾರಿಂದಲೇ?
ಏನಂತ ಹೇಳಿರು?
ಅವನಿಂದಲೇ.
ಹಾ ಹಾನ್ರಿಪ್ಪ, ಅವನಿಂದಲೇ ಸೃಷ್ಟಿ ಮಾಡಿಸಿದರು ಅಂತಕ್ಕಂಥ ಮಾತಿದ್ದದಕ್ಕ ನಾವು.
ಹೌದಿಲ್ಲ ಸರ?
ಹಾ ಹಾ
ನೀವು ಹೇಳೋದಕ್ಕೆ ನಮ್ದು ಒಪ್ಪಿಗೆ ಅದ.
ತಪ್ಪೇನಂದಲ್ರಿ ನಾವ.
ಹೌದಿಲ್ಲ?
ಹೌದು ಹೌದು.
ನೀವು ಹೇಳೋದಕ್ಕೆ ಅವನಿಂದಲೇ ಅಂದಿಲ್ಲ, ಅವನಿಂದಲೇ ಅಂದಿಲ್ಲ, ಅಲ್ಲಿ ಒಪ್ಪಿಗೆ ಅದ.
ಹಾ ಹಾ
ಮುಂದ್ ರೂ ಅನ್ನುವಂಥದ್ದು ಏನ್ ಹೇಳ್ತೀರಿ ಹೇಳ್ರಿ ಅದಕ್ಕೆ ನಮ್ಮ ಮಾತನ್ನ.
ಅದಕ್ಕಾಗಿ ಹಿಂಗಂದ್ರ
ನಮ್ದು ಒಣ ಜಗಳ ಎಲ್ಲಿ ಯಾವ ಸ್ಟೇಜ್ನಾಗ ಮಾಡಂಗಿಲ್ಲ ನಾವು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ
ಅದಕ್ಕೆ ಇವತ್ತಿನ ದಿವಸ ನೋಡಿಲಿ, ಯಾಕಪ್ಪ ಅಂತ ಕೇಳಿ ಇವತ್ತು ಜಾತ್ರೆ ಎಷ್ಟು ಚಂದ ನಿಮಿಷ ನೋಡ.
ಹೆಂಗ ನೇಮಿಸಾರ್ರಿಪ್ಪ?
ಹೌದಿಲ್ಲ?
ಹಾ ಹಾ ಹೌದ್ ಹೌದ್ರಿಪ್ಪ.
ಇವತ್ತು ವಾರ ಮಂಗಳವಾರ. ಹಿಂಗ ಹಿರಿಯರಂತರು, ಜ್ಞಾನಿಗಳಂತರು, ಪಂಡಿತರಂತರು ಮಂಗಳವಾರ ನೋಡಿಲಿ. ಯಾಕಪ್ಪ ಅಂತ ಕೇಳಿದ್ರೆ ಮಂಗಳ ಚಂಡಿಕೆ ಅನ್ನುವಂತ ಹೆಣ್ಣು ಮಗಳಿಗೆ.
ಹೌದ್ ಹೌದು.
ಹೌದಿಲ್ಲ?
ಹಾ ಹಾ
ಅವತ್ತು ಮಂಗಳವಾರ ದಿನ ಪೂಜೆ ಮಾಡಿದ್ರೆ ಮಾತ್ರ ನೋಡಿಲಿ ಬೇಡಿದಂತ ಭಾಗ್ಯಗಳನ್ನು ಕೊಡೋ ಶಕ್ತಿ ಎಲ್ಲಿ ಐತಪ್ಪ ಅಂತ ಕೇಳಿದ್ರೆ ಹೆಣ್ಣು ದೇವರು ತೆಗದ.
ಹೌದ್ ಹೌದ್ರಿಪ್ಪ, ನಮ್ಮ ಹೆಣ್ಣು ಮಕ್ಕಳ ತೆಕ್ಕೈತಿ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕೆ ಹೇಳಿದ್ರೆ ಇವತ್ತಿನ ದಿವಸ ಮಕ್ಕಳಿಂದವ್ರಿಗೆ ಮಕ್ಕಳ ಕೊಡ್ತಾಳ,
ಬರ್ತಾರ ಬಂದ್ರೆ ಸಿರ್ತಾರ ಕೊಡ್ತಾಳ.
ಬರ್ತಾರ ಬಂದವರಿಗೆ ಸಿರಿತಾನ ಕೊಡ್ತಾಳ. ನೋಡಿ, ಯಾರಿಗೆ ವಿಘ್ನ ಬಂದಿರ್ತದೆ ವಿಘ್ನನ್ನು ಓಡಿಸ್ತಾಳ.
ಹೌದ್ ಹೌದು.
ಈ ವಿಘ್ನ ಅನ್ನೋದು ಯಾರಿಗೆ ಬಂದಿತ್ತಪ್ಪ ಅಂತ ಕೇಳಿದ್ರೆ ಹಿಂದೆ ನೋಡಿ ನಿಮ್ಮ ಅಪ್ಪ ಶಿವಪ್ಪ ಇದ್ದಂತ ಪರಮಾತ್ಮಗ ಬಂದಿತ್ತ.
ಹೌದ್ ಹೌದ್ರಿಪ್ಪ.
ಅವಾಗ ನೋಡಿ ಬಂದಂತ ವಿಘ್ನಗಳನ್ನು ದೂರ ಮಾಡಿದಕ್ಕೆ ಯಾರ? ನಮ್ಮವ್ವ.
ಹೌದ್ ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ನೋಡಿ ಇವತ್ತಿನ ದಿವಸ ಅಲ್ಲಿ ತಾಯಿ ಅನ್ನುವಂತಕ್ಕೆ ಹೆಚ್ಚು, ಇವತ್ತಿನ ದಿವಸ ಪ್ರಕೃತಿ ಅನ್ನುವಂತಕ್ಕೆ ತಾಯಿ, ಮಂಗಳ ಚಂಡಿಕೆ ಅನ್ನುವಂತಕ್ಕೆ ಮಗಳ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಮಗಳದಿಂದ ನಿಮ್ಮ ಅಪ್ಪನ ಪರಿಹಾರ ಆಗ್ಯದ.
ಆಗೈತ್ರಿಪ್ಪ.
ಹೌದಿಲ್ಲ?
ಓಡಿ ಬಂದ್ ನಾವು ಬೇಡ್ಕೊಂಡದ್ದಕ್ಕಾಗಿ ಅವನು ಸಂಕಟವನ್ನು ಪಾರ ಮಾಡಿದಳ.
ಹಾ, ಅದಕ್ಕೆ ಇವತ್ತಿನ ದಿವಸ ದೈವ ಎಲ್ಲ ಕುಡ್ಕೊಂಡು ಏನ್ ಮಾಡ್ಯಾರಪ್ಪ ಅಂತ ಕೇಳಿ ಏಳು ಮಕ್ಕಳು ಇವತ್ತಿನ ದಿವಸ ಮಂಗಳ ಚಂಡಿಕೆ ಅವತಾರ ಐತೆ ಅಂತ ಹೇಳಿ ತಿಳ್ಕೊಂಡು ಇವತ್ತಿನ ದಿವಸ ನೋಡಿ ಮಂಗಳವಾರ ಜಾತ್ರೆ ಮಾಡತ್ರ ಬೇಡಿದಂತ ಭಾಗ್ಯಗಳನ್ನು ಇವತ್ತಿನ ದಿವಸ ನಮ್ಮ ಅವ್ವ ನೋಡಿ ಎಷ್ಟೋ ಮಂದಿ ಕೊಟ್ಟದಾಳ. ಬಹಳ ಭಕ್ತಿಯಿಂದ ಈ ದುಡ್ದವ್ರಿಗೆ ಕೊಟ್ಟಾಳ.
ಹೌದು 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 ಹೌದ್ರಿಪ್ಪ.
ಕೆಲವೊಂದು ಮಂದಿ ಜಾತ್ರೆಗೆ ಅಂತ ಬರ್ತಾರ, ಕೆಲವೊಂದು ಮಂದಿ ಭಕ್ತಿಗೆ ಅಂತ ಬರ್ತಾರ.
ಎಲ್ಲಾರು.
ಯಾರು ಭಕ್ತಿಯಿಂದ ಬಂದಾರ ಅವ್ರಿಗೆ ಬೇಡಿದ ಕೊಡ್ತಾಳ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಮಂಗಳವಾರ ಅಷ್ಟೇ ಯಾಕೆ ಪೂಜೆ ಮಾಡ್ತಾರೆ ಅಂತ ಕೇಳಿದ್ರಿ. ಮಂಗಳವಾರ ಅಷ್ಟೇ ನಾವು ಯಾಕಪ್ಪ ಅಂತ ಕೇಳಿ ನಾವು ಬೇಡಿದ ಭಾಗ್ಯಗಳನ್ನು ಕೊಡೋದಕ್ಕಾಗಿ ನಾವು ಮಂಗಳವಾರ ಪೂಜೆ ಮಾಡ್ತೇವೆ.
ಉಳ್ಕಾದಿಂದೊಳಗ ನೀ ಅಟ್ಟ ನಮಸ್ಕಾರ ಮಾಡ್ರು.
ನಮಸ್ಕಾರ ಮಾಡಿದ್ರು ನಡಿತೈತಿ, ನೀ ಆ ಕಡೆ ಮುಕ್ಕುಳಿತಿರಿ ಆದ್ರೂ ನಡಿತೈತಿ, ಬೇಕಾದಂಗ ಹೋಗಿ ನಡಿತೈತಿ.
ಹೌದು ಹೌದು. ಮಂಗಳವಾರ ದಿನ ದೇವಿ ಸ್ತೋತ್ರ ಮಾಡ್ಲೇಬೇಕು.
ಹೌದಿಲ್ಲ? ಮಂಗಳವಾರ ದಿನ ಈ ಹೆಣ್ಣು ಮಗಳ ಪೂಜೆ ಮಾಡ್ಬೇಕ.
ಹೌದು.
ಹೆಂಗ ನಮಗ್ ಕಂಡು ಬಂದದಾಗ್ಯದ.
ಪುರಾಣದಾಗ
ಅದಕ್ಕೆ ಇವತ್ತಿನ ದಿವಸ ಸರ್ದೋಡಿ ಕಲಾವಿದ್ರು ತಿಳಿಸೋದೇನಪ್ಪಾ ಅಂತ ಕೇಳಿದ್ರ, ಎಂದು ಸೂರ್ಯನ ಚಂದ್ರನ ಕತ್ತಲ ಬೆಳಕಿನ ಭೂಮಿಲ ಆಕಾಶದಲ್ಲಿ ಸರ್ವೆಲ್ಲ ಶೂನ್ಯಗಿತ್ತು.
ಏನ್ರಿಪ್ಪ ಅದು?
ಅಂತದ್ರೊಳಗೆ ನಮ್ಮ ಹೋದಾಳ.
ಸರ್ವ ಶೂನ್ಯದಾಗ ಹಾದಿ ಶಕ್ತಿ ಅದಾಳ. ಹೌದು.
ಹೌದಿಲ್ಲ?
ಹಾ ಹಾ.
ಅಂತದ್ರೊಳಗೆ ನಮ್ಮ ಹೋದಾಳ. ಅಲ್ಲಿ ಏನಪ್ಪಾ ಅಂತ ಕೇಳಿದ್ರ, ಸೂರ್ಯ ಚಂದ್ರಾದಿಗಳ ಗ್ರಹ ನಕ್ಷತ್ರ ಭೂಮಿ ಆಕಾಶ ನೋಡಿ ಇವೆಲ್ಲಾ ಸೃಷ್ಟಿಯಾಗಿ ಬಿಟ್ಟು.
ಏನಾಗಿತ್ತು? ತಾಯಿನ ಹುಟ್ಟಿಸಿಯು.
ಹೌದಿಲ್ಲ? ಅಕ್ಕಿಯಿಂದ ಸೃಷ್ಟಿ ಮಾಡಿದ್ರು. ಅದ್ರೊಳಗೆ ಪ್ರಾಣಿ ಪಕ್ಷಿಗಳೆಲ್ಲ ಜನನಾದವ, ಗಿಡ ಮರಗಳ ಜನನಾದವ.
ಹೌದು ಹೌದ್ರಿಪ್ಪ. ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ನಾವು ಏನಪ್ಪಾ ಅಂತ ಕೇಳಿದ್ರೆ, ತಾಯಿ ಅನ್ನೋದಕ್ಕೆ ದೊಡ್ಡ ಅಕ್ಕಿ ಹೆಣ್ಣು ಮಗಳಂದ್ರೆ ಹೆಚ್ಚ, ನೋಡಿಲಿ ಮಗಳ ಅಂದ್ರೆ ಹೆಚ್ಚ, ಅಕ್ಕ ಅಂದ್ರೆ ಹೆಚ್ಚ, ತಂಗಿ ಅಂದ್ರೆ ಹೆಚ್ಚ, ಅದಕ್ಕೆ ಹೆಣ್ಣು ಹೆಚ್ಚ.
ಬಂದಂತ ಕಷ್ಟ ಎಲ್ಲ ದೂರ ಮಾಡಾಕ ಇವ್ ಕಲಿಯುಗದಾನ ಮಾತು ಏನಂತಾರ ಗುರ್ತೈತಿ ಅವ್ರ.
ಹಾ,
ಹತ್ತು ಹಾಡಿದ್ರು ಹತ್ತು ಹೆಣ್ಣು ಹಾಡಿದ್ರು ಒಂದು ಮುತ್ತಿನಂತ ಗಂಡ ಮಗನ ಹಾಡ್ರನ್ನ ಬೆಲೆ ಐತಿ ಹೆಣ್ಣು ಮಕ್ಕಳ ಜೀವನಕ್ಕಂತಾರ ಅವ್ರು.
ಅದಕ್ಕೆ ಆ ಜ್ಞಾನಿಗಳಂದ್ರೆ ಪಂಡಿತರು ಹದಿನೆಂಟು ಪುರಾಣದೊಳಗೆ ಬರೆದಿಟ್ಟಾರ.
ಅದನ್ನ ಹೇಳ್ಯಾರ ಬಲ್ಲವ್ರ.
ಹೌದಿಲ್ಲ?
ಕೀರ್ತಿ ಬೆಳ್ಸಾಕ ಒಬ್ಬ ಮಗ ಇದ್ರು ಆರ್ತಿ ಬೆಳಗಾಕ ಇದ್ರನ ಚಂದ ಅಂತ ಹೇಳ್ಯಾರ.
ನೋಡಿ, ಇವತ್ತ ತಂದೆ ಕೀರ್ತಿ ಬೆಳೆಸಕ ಮಗ ಆದ. ಹೌದಿಲ್ಲ?
ಹಾ ಹಾ.
ಅದಕ್ಕೆ ನೋಡಿ ಆರ್ತಿ ಹಿಡಿಯಾಕ ಒಬ್ಬ ಹೆಣ್ಣು ಮಗಳು ಬೇಕಂತ ಹೇಳಿದಾರ. ಅದಕ್ಕ ಆರ್ತಿ ಹಿಡಿಯಾಕ ಹೆಣ್ಣು ಮಗಳು ಇರ್ಲಿಲ್ಲ ಅಂದ್ರೆ ಆ ಮನಿ
ಅದ ಮಾತ್ರನ ಅದಕ್ಕೆ ಆರ್ತಿ ಅದ ಯಾವಾಗೂ ಶ್ರೇಷ್ಠ ಆಗಕ್ ಬರಂಗಿಲ್ಲ.
ಶ್ರೇಷ್ಠ ಆಗಾಕ ಬರಂಗಿಲ್ಲ. ಆ ಮನಿ ನೋಡ್ಲಿ ಮುತ್ತೈದೆ ಎನಿಸಂಗಿಲ್ಲ.
ಹೌದ್ ಹೌದ್ರಿಪ್ಪ. ಹೆಣ್ಣು
ಅದಕ್ಕೆ ಹೇಳಿದ್ರೆ ಜ್ಞಾನಿಗಳಂತರು ಪಂಡಿತರಂತರು ಗುರುವಿನ ಸ್ಥಾನದಾಗಿದ್ದಂತವ್ರು ಹೇಳಿದಾರ.
ಏನಂತ ಹೇಳ್ತಾರೆ?
ಏನ್ ಹೇಳಿದಾರಪ್ಪ ಅಂತ ಕೇಳಿ ನೋಡಿ, ಒಬ್ಬ ಮಗ ಇರಬಹುದು, ನೀ ಶ್ರೀಮಂತ ಇರಬಹುದು, ಕೋಟ್ಯಾಧೀಶ ಇರಬಹುದು.
ಹೌದು ಹೌದು.
ಹೌದಲ್ಲ? ಬೀಡಿಂಗ್ ಮೇಲೆ ಬೀಡಿಂಗ್ ಐದು ಅಂಟಸಿ ಬೀಡಿಂಗ್ ಕಟ್ಸಿರ್ಬೇಕ.
ಹಾ ಹಾ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ನೋಡಿ, ನಿಂದ ಎಟ್ಟ ಮನಿ ದ್ವಾರ ಇದ್ರು ಆ ಮನಿ ಒಳಗ ಒಬ್ಬಾಕಿ ಹೆಣ್ಣು ಮಗಳಿದ್ರ ಆ ಮನಿ ಚಂದ ಇರ್ಲಿಲ್ಲ ಅಂದ್ರ
ಈ ಜ್ವಾಳದ ಹೊಲ್ಲಾಗ ಒಂದು ಕಾಡಿಗೆ ಇರ್ತತ್ಲ, ಕಾಡಿಗೆ
ಕಾಡಿಗೆ ಬೆಳೆದ್ರಲ್ಲ, ಆ ಕಾಡಿಗೆ ಸಂಬಂಧ ನಿನ್ನ ಮನಿ ಆ ಹೆಣ್ಣು ಮಗಳಿದ್ದ ಮನಿ ಹಸನಾಗ್ತದ, ಬಾಂಡೆ ಹಸನಾಗ್ತದ.
ಹಾ ಹಾ. ಹೌದು ಹೌದು.
ಬಂದಾರ ಒಂದ್ ಚರಿಗೆ ನೀರ್ ಕೊಡ್ತಾಳ, ಬರ್ರಪ್ಪ ಅಂತಾಳ, ಬರ್ರಿವ್ವ ಅಂತಾಳ.
ಹಾ ಹಾ. ಹೌದು ಹೌದು.
ಹೌದಿಲ್ಲ? ಆಕಿದ್ರೆ ಮಾತ್ರ ಆ ಮನಿ ಚಂದ.
ಅದಕ್ಕ
ಅದಕ್ಕೆ ಹೇಳಿದ್ರೆ ಜ್ಞಾನಿಗಳಂತಾರ ಗುರುವಿನ ಸ್ಥಾನ ಇದ್ದಂತವ್ರು ಏನಿದ್ರಪ್ಪ ಅಂತ ಕೇಳಿದ್ರೆ ಬರೆದಿಟ್ಟಾರ ಹದಿನೆಂಟು ಪುರಾಣ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಬ್ರಹ್ಮದೇವರು ಸೃಷ್ಟಿ ಮಾಡಾಕ ನಿಂತಿದ್ದ ಆ ಸೃಷ್ಟಿ ಏಸ್ ಸಲ ಹೋಗ್ಯದ ಗುರ್ತದ?
ಮೂರು ಸರಿ ಹೋಗೈತೆ, ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ.
ಒಂದು ಸಲ ಅಲ್ಲ, ಎರಡ್ ಸಲ ಅಲ್ಲ. ನೋಡಿ, ಬ್ರಹ್ಮದೇವರು ಸೃಷ್ಟಿ ಮಾಡಾಕ ನಿಂತಾನ, ಒಂದು ಸಲಾನು ನಿಂತಿಲ್ಲ, ಮೂರ್ ಸಲ, ಎರಡನೇ ಸಲ ನಿಂತಿಲ್ಲ, ಮೂರನೇ ಸಲ ನಿಂತಿಲ್ಲ, ನಾಲ್ಕನೇ ಸಲಕ್ಕೆ ಗುರ್ತಾಗ್ತದ.
ಒಂದು ಹೆಣ್ಣು ಹುಟ್ಟಿಸಿದ್ರು.
ನಾ ಎಟ್ಟ ಹುಡ್ಸಿದ್ರು ಎಟ್ಟ ಹುಡ್ಸಿದ್ರು ಗಂಡ ಮಗ ಮಕ್ಕಳ ಸೃಷ್ಟಿ ಮಾಡತ್ನ, ಅದಕ್ಕೆ ನಿಂದ್ರು ಒತ್ತೆ ಆಮಲ ಅಂತೇಳಿ ಬ್ರಹ್ಮದೇವ್ರಿಗೆ ವಿಚಾರ ಆಗ್ತದ.
ಹಾ ಹಾ. ಏನು
ಅವಾಗ ಅಲ್ಲಿ ಹತ್ತನೇದಕ್ಕೆ ಒಂಬತ್ತು ಮಂದಿ ಗಂಡ ಮಕ್ಕಳು ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿಸ್ತಾನ. ಅವಾಗ ಸೃಷ್ಟಿ ನಿಂತದ, ಅವಾಗ ಬೆಳಕಿಗೆ ಬಂದದ ಸೃಷ್ಟಿ ಇದೆ.
ಹೌದು ಹೌದ್ರಿಪ್ಪ.
ಅವಾಗ ಹೆಣ್ಣು ಗಂಡು ಜನನಾಗಿದಾವ.
ಹೌದು ಹೌದು.
ಮೊದಲು ಜನನಾಗಿದಾವು.
ಆಗಿಲ್ಲ ಆಗಿಲ್ಲ.
ಅದಕ್ಕೆ ಹೆಣ್ಣು ಮಕ್ಕಳು ಶ್ರೇಷ್ಠ ನೋಡ್ಲಿ. ನೀವು ಒಂಬತ್ತು ಮಂದಿ ಇದ್ರು ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿದಾಳ, ಆಕೆ ಶ್ರೇಷ್ಠ, ಆಕೆ ಹೆಚ್ಚ.
ಅಲ್ಲಿ ಮಗಳ ಅನ್ನುವಂತ ಶ್ರೇಷ್ಠ ಆದ್ರು ಆರತಿ ಹಿಡ್ಯಾಕ ಆಕಿಂದನ ಈ ಜಗತ್ತ ಮೇಲೆ ಏನಪ್ಪಾ ಅಂತ ಮುತ್ತೆ ಹೆಣ್ಣು ಮಕ್ಕಳೆಲ್ಲಾರು ಹೆಣ್ಣು ಮಕ್ಕಳಾಗಿ ಶ್ರೇಷ್ಠ ಆಗಿದಾರೆ.
ಹಾ
ಆರತಿ ಹಿಡಿಯಾಕ ಅತಿ ಒಂದ್ ಏನೇ ಪುಣ್ಯ ಕಾರ್ಯಗಳನ್ನು ಮಾಡ್ಬೇಕಾದ್ರೆ ಹೆಣ್ಣು ಮಕ್ಕಳದಿಂದನ ನಡಿತೈತಿ.
ಹಾ
ಅದಕ್ಕೆ ನಾವು ಹೆಣ್ಣು ಮಕ್ಕಳು ಶ್ರೇಷ್ಠ ಹೆಣ್ಣು ಮಕ್ಕಳು ಶ್ರೇಷ್ಠ ಅಂತೇಳಿ ಎಲ್ಲಾರು ಕೂಡಿ ತಾಯಿ ಜಾತ್ರೆ ಮಾಡತ್ತು ಹಿಂಗಾಗತೈತಿ ಮಾಸ್ತರ್ ಇದು.
ಹಾ ಅದಕ್ಕೆ ಇವತ್ತಿನ ದಿವಸ ನೋಡಿಲಿ ಇನ್ನೊಂದು ಮಾತು, ನಿಮ್ಮ ಹೆಣ್ಣು ಎದುರಾಗಿ ಹೆಚ್ಚ.
ಹಾ ಹಾ. ಏನ್ ಕೇಳ್ತಾರ ಅವರು?
ಹೌದಿಲ್ಲ?
ಹಾ ಹಾ.
ಈಗ ನೋಡಿಲಿ, ನಿಮ್ ಬಳಗು ಕುಡಿಯದ ನಮ್ ಬಳಗು ಇನ್ನ ನಾ ಮಾತಾಡೋ ನಾ ಮಾತಾಡೋ ಟೈಮ್ಗೆ ಬಂದು ನಮ್ಮ ಅವ್ಗಳು ಕುಡಿಯಾರ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನಿಮ್ ಬಳಗು ಕುಡಿಯದ ನಮ್ ಬಳಗು ಕುಡಿಯದ. ನಮ್ಮ ಅವುಗಳು ಸರಕ್ ಒಂದೊಂದು ಗುರ್ತಾ ಕಟ್ಟಿಸಿ ನೋಡಿಲಿ, ಆ ಬಂಗಾರ ಎಟ್ಟೆಟ್ಟೈತ್ಲ ಅಟ್ಟು ತಗೊಂಡು ಒಂದು ಸ್ಟೇಜ್ನಾಗ ನಿಂದಿರ್ತನ.
ನಿಮ್ಮತ್ತೆ ಕಟ್ಟು ಬರ್ದ ಹಾಕಿರುವ ಒಂದ್ ನಾಲ್ಕು ತೊಲಿ ಬಂಗಾರ ಹೊಂಡದ್ರು ನಿಮ್ದು.
ಇಲ್ಲ ಈಚೆ ಕಡೆ ನಿಮ್ ಪಾರ್ಟಿ ಐತ್ಲ, ಏನು ತಾಯ್ತಾ ತಗೊಂಡ್ಬರ್ತೇನೆ ಚೈನಾ ತಗೊಂಡ್ ಬರ್ತೇವೆ, ಎಟ್ಟೆಟ್ಟ ಹಾಕ ನೋಡುನು.
ಹಾ ಹಾ. ಹಾ ಹಾ.
ಈ ಮುಂದಿನ ಪಾಳ್ಯಾಕ ಬರುದ್ನಾಗ ನಿಮ್ ಗಂಡಸರ್ದು ಎಟ್ಟೆಟ್ಟ ಬಂಗಾರ ಐತ್ಲ ಅದನ್ನ ತಗೊಂಡ ಬಾ, ಅದ್ರಾಗ ಯಾರು ಹೆಚ್ಚಾಗ್ತಾರ ಯಾರು ಕಡಿಮೆ ಆಗ್ತಾರ ನೋಡುನು.
ನೋಡೋಣ್ರಿಪ್ಪ.
ಯಾವ ನನ್ ಕೈಯಾಗ ಕೊಡ್ತಿರ್ಲ ಮತ್ತೆ ಕೈ ಹತ್ರ ಕೊಡ್ತಾನ ಅವ್ರ. ಏ ಎತ್ತಾರ ಎತ್ತಲ ಯಾಕ ಈಗ ಇನ್ನೂ ವಾದ ನಡೆದಿಲ್ಲ.
ಹಾ ಹಾ.
ಅದಕ್ಕೆ ನೋಡಿ ನಮ್ಮ ಅವ್ವ ನಮ್ಮ ಅವ್ವ ಎದಕ್ಕೆ ಹೆಚ್ಚಪ್ಪ ಅಂತ ಕೇಳಿದ್ರೆ ಬಂಗಾರ ಇಟ್ಕೊಳಕ್ ಹೆಚ್ಚ.
ಹೌದು ಹೌದು.
ಹೌದಲ್ಲ? ನಿನಗಿಂತ ನೋಡಿ ಅರಿವಿ ತೊಡಾಕ ಹೆಚ್ಚ, ಅರಿವಿ ಹೆಂಗ ಹೆಚ್ಚ?
ಹೆಂಗ ಹತ್ತರಿಪ್ಪ? ಹಾ ಹಾ.
ಹೌದಲ್ಲ? ನಿಂದ ಹನ್ನೆರಡು ಮಳ ಇದ್ರ ನಮ್ಮ ಒಂದು ಹದಿನಾರು ಮಳ ಅದ.
ಹೌದು ಹೌದು. ಸೀರೆ ಹದಿನಾರು ಮಾಳ ಐತಿ ನಮ್ಮ.
ಹೆಂಗ ಸೀರೆ ಉಡಾಕು ಹೆಣ್ಣು ಮಕ್ಕಳು ಹೆಚ್ಚ, ಬಂಗಾರ ಇಡಾಕ ಹೆಣ್ಣು ಮಕ್ಕಳು ಹೆಚ್ಚ.
ಹೌದು ಹೌದ್ರಿಪ್ಪ. ಹೌದು ಹೌದು.
ಹೌದಲ್ಲ?
ಹಾ ಹಾ.
ಇವತ್ತಿನ ದಿವಸ ನೋಡಿ ತಮ್ಮ ಮೈ ತುಂಬ ಆಭರಣಗಳನ್ನ ನೋಡಿ ಇವತ್ತಿನ ದಿವಸ ಇಡಾಕ ಹೆಚ್ಚ.
ಹೌದು ಹೌದು.
ಹೌದಲ್ಲ?
ಹಾ.
ತಲೆ ಒಳಗೆ ಸಿಂಧೂರು ನೋಡಿ, ಹಣಿ ಭೂತಾಳಿ ಒಳಗೆ ಸಿಂಧೂರು ಇಡಾಕ ಹೆಚ್ಚ.
ಹೌದು ಹೌದು.
ಒಟ್ಟ ಬಿಡದ ಶರೀರದೊಳಗೆ ನಿಮ್ಮ ಅಪ್ಪನ ಎದ್ರಾಗ ಹೆಚ್ಚದ, ಎಟ್ಟೆಟ್ ಹೆಚ್ಚದ ನಮ್ಮ ಎಲ್ಲ ನೋಡಿ ಸಿಂಧೂರು ಇಡಾಕ ಹೆಚ್ಚದ, ಮುಗ್ನ್ಯಾಗ ಮುಗುಮಟ್ ಇಡಾಕ ಹೆಚ್ಚದ, ಒಟ್ಟ ಎಲ್ಲಾದ್ರಿಂದ ನಮ್ಮ ಹೆಚ್ಚದಾಳ. ಹಾ, ಅದಕ್ಕೆ ಇವತ್ತಿನ ದಿವಸ ನೋಡಿ ಇನ್ನೊಂದು ಮಾತು ಹೇಳ್ತಾನ.
ಹೆಂಗ್ರಿಪ್ಪ?
ಒಟ್ಟ ನೋಡಿ ನಮ್ಮವ್ ಎದಕ್ಕೆ ಹೆಚ್ಚ ಅಂತ ಕೇಳಿಲ್ಲ, ನಮ್ಮವ್ ನೋಡಿಲಿ ಹಡ್ಯಾಕ ಹೆಚ್ಚ.
ಮಕ್ಕಳನ್ನ ಹಡ್ಯಾಕ. ಹೌದು ಹೌದು ಹೌದು.
ಹದಿನೆಂಟು ಪುರಾಣದಾಗ ಇದೆ.
ಹೆಣ್ಣು ಮಕ್ಕಳು ಹಡ್ಯಾಕನ. ಹೌದು.
ಹಾ, ಹಂಗ ಏನಾರು ನಿಂತಿ ಇತ್ತಂದ್ರೆ ಇವತ್ತಿನ ದಿವಸ ನೋಡಿಲಿ ಅಲ್ಲಿ ಅದ್ರಾಗ ಹೆಚ್ಚ.
ಹಾ ಹಾ. ಹೇಳ್ತಾರ ಅವ್ರು ನೋಡುನು.
ಮಾತಾಡಿದ್ರೆ ಮಾತು ಜನರಿಗೆ ಅರ್ಥ ಆಗ್ಬೇಕು, ಹದಿನೆಂಟು ಪುರಾಣದಾಗ ಇರಬೇಕು, ಅದು ನೋಡ್ಲಿ ಕಲಿಯುಗದಾಗ ನಡೆದಿರ್ಬೇಕ.
ಇನ್ನು ಪುರಾಣದ ಮಾತು ತಮ್ಮ ಲಕ್ಷ್ಮೀದೇವಿಯಿಂದ ಅಂಡ ಹಂಗ ಹುಡ್ತೆ ಅಂತಕ್ಕಂಥ ಮಾತು.
ಅದಕ್ಕೆ ಇವತ್ತಿನ ದಿವಸ ನೋಡ್ಲಿ ಲಕ್ಷ್ಮೀ ದೇವಿ ಅನ್ನಂತ ಹೆಣ್ಣು ಮಗಳು ಏನ್ ಮಾಡಿರಪ್ಪ ಅಂತ ಕೇಳಿದ್ರೆ ಏಳು ತತ್ವಗಳನ್ನ ತಯಾರು ಮಾಡ್ಕೊಂಡಳ.
ಹಾ ಹಾ. ಇದಾ ಪುರಾಣದ ಮಾತು.
ತನ್ನಿಂದ ತನ್ನಿಂದ ತಾನೇ ಏಳು ತತ್ವಗಳನ್ನು ತಯಾರು ಮಾಡಿಕೊಂಡು ಆ ತತ್ವದಿಂದ ಒಂದು ಹಣ್ಣು ತಯಾರು ಮಾಡಿ ನೀರಿನ ಮೇಲೆ ಬಿಟ್ಟದ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಆ ನೀರಿನ ಮೇಲೆ ಬಿಟ್ಟಂತ ಹಣ್ಣು ನೋಡಿ ಬೆಳೆದು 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 ದ್ವಾರದಾಗಿ ಪೂರ ದ್ವಾರದಾಗಿ ಬಿಡುತ್ತೆ. ಅವಾಗ ನೋಡಿ ನೀನು ಒಡೆದು ನೋಡ್ ನೋಡ್ಬೇಕಾರ ತಾಯಿ ಇದ್ದಂತ ಹೆಣ್ಣು ಮಗಳು ಲಕ್ಷ್ಮೀದೇವಿ ಒಡೆದು ನೋಡ್ತಾಳ.
ಹಾ ಹಾ.
ಅದ ಬ್ರಹ್ಮಾಂಡ ಆಗಿಬಿಟ್ಟಿರ್ತದ.
ಏನೇನ್ ಮಾಡ್ರಿ ಅವಾಗ?
ಹೌದಲ್ಲ?
ಹಾ ಹಾ.
ಅವಾಗ ನೋಡಿ ಬ್ರಹ್ಮಾಂಡ ಆಗಿರ್ತದ. ಆ ಬ್ರಹ್ಮಾಂಡದೊಳಗೆ ಯಾರ್ಯಾರು ಅದಾರ?
ಮ್ಯಾಲಿಂದ ಆಕಾಶ ಮಾಡಿ,
ಮ್ಯಾಲಿನ ಆಕಾಶ ಮಾಡಿ, ನಡುವಿಂದ ತಳಗಿಂದ, ಹೌದಲ್ಲ, ತಳಗಿಂದ ಭೂಮಿ ಮಾಡಿಬಿಟ್ರು.
ಸ್ವರ್ಗ ಮಾಡಿ, ಭೂಮಿ ಮಾಡ್ರು. ಹೌದು ಹೌದು.
ಅವಾಗ ನೋಡಿ ಅದ್ರೊಳಗೆ ಏನಾಗ್ಯದಪ್ಪ ಅಂತ ಕೇಳಿದ್ರೆ ಮೂವತ್ಮೂರು ಕೋಟಿ ದೇವತೆ ಅರವತ್ತಾರು ಕೋಟಿಯಿಂದ ಇದ್ದು ನಾವು ಕೋಟಿ ಸಿದ್ರು ಕಿನ್ನರು ಪುರುಷರು ಪ್ರಾಣಿ ಪಕ್ಷಿಗಳು ಇವೆಲ್ಲ ಇವೆಲ್ಲ ಯಾರಿಂದ ಜನನದಪ್ಪ ಅಂತ ಕೇಳಿದ್ರೆ ಲಕ್ಷ್ಮೀ ದೇವನಂತ ಹೆಣ್ಣು ಮಗಳಿಂದ ಜನನಾಗಿದಾವ. ಇದು ಕಾಣುವಂತದಕ್ಕೆ ಏನಂದ್ರಪ್ಪ ಅಂತ ಕೇಳಿದ್ರೆ ವಿಶ್ವ ಬ್ರಹ್ಮಾಂಡ ಅಂತ ಕರೆದಳು ಇದಕ್ಕ.
ಇಡೀ ಸ್ವಬ್ರಹ್ಮಾಂಡ ಅಂತ ಕರ್ತಾರಿಪ್ಪ.
ಹೆಂಗ ಇಡೀ ವಿಶ್ವ ಬ್ರಹ್ಮಾಂಡ ಅಂತ ಕರೆದಾರ.
ಇಡೀ ಸ್ವಬ್ರಹ್ಮಾಂಡ ಅಂತ. ಹಾ ಹಾ.
ಹೌದಲ್ಲ?
ಹೌದೌದು.
ಅದಕ್ಕೆ ಇಡೀ ಯೇಸು ಬ್ರಹ್ಮಾಂಡದೊಳಗೆ ನೋಡಿ ದೇವತೆಗಳು ಅದಾರ, ಮಾನವರು ಅದಾರ, ಅವರು ದನ ಕರಕ್ ಪಕ್ಷಿಗಳದಾವ, ಈ ಜೀವರಾಶಿಗಳೆಲ್ಲ ಬಹಳ ಅದಾವ.
ಹಾ ಹಾ. ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ನಮ್ಮವು ಇದ್ದಂತ ಪಾವಡಗಳನ್ನ ಇಲ್ಲಿ ಮಟ್ಟ ಬಂದದ್ದಾಗ್ಯದ.
ಇನ್ನು ಮುಂದೆ ಹೆಂಗ್ ಬರ್ತಾರ ಏನ್ ಮಾಡ್ತಾರ ನೋಡನು.
ಹೌದಿಲ್ಲ?
ಇನ್ಯಾರು ನೋಡಿ ಚಾಲ್ ಅಂದಕ ಸಾಕಂತರ ಚಾನ್ಸ್ ಕೊಟ್ಟು ಮತ್ತೆ ಹೆಂಗ್ ಬರ್ತಾರ ನೋಡು.
ಅದಕ್ಕೆ ಇವತ್ತಿನ ದಿವಸ ನೋಡ್ಲಿ ಘರ್ಷಣೆ ಮಾಡೋಣ.
ಮಾಡ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರ ಕೊಂತವ್ರು ಯಾರು ತಪ್ಪು ತಿಳಿಯಾಕ ಹೋಗ್ಬೇಡ್ರಿ.
ಹೆಂಗ್ರಿಪ್ಪ?
ಹದಿನೆಂಟು ಪುರಾಣದಾಗ ಬೇಕಾದ ಬರ್ದಿಟ್ಟಾರ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ನಾವು ನಿಮ್ ಮೇಲೆ ಕೇಳೋರು ಮತ್ತೆ ಅವ್ರ ನಮ್ಮ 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 ಅವ್ರ ಮೇಲೆ ಕೇಳ್ತಾರ. ಅವಾಗ ಅವ್ರು ಏನು ತಪ್ಪು ತಿಳಿಬಾರ್ದು, ನಾವು ನಿಮ್ ಮೇಲೆ ಕೇಳೋರು ನೀವು ಏನು ತಪ್ಪು ತಿಳಿಯಾಕ ಹೋಗ್ಬೇಡ್ರಿ. ಹದಿನೆಂಟು ಪುರಾಣದಾಗ ಉತ್ತರ ಇರ್ತದ, ಕೊಡಾಕ ನಾವು ರೆಡಿ ಇರ್ತದ, ಅವ್ರು ಹೇಳಾಕು ರೆಡಿ ಇರ್ತದ, ಅವ್ರು ಕೇಳಿದ್ ಹೇಳಾಕು ರೆಡಿ ಇರ್ತದ.
ಹೌದು ಹೌದು. ಹಾ
ಸಿಕ್ಕ್ರ ಸಿಗ್ಲಿಲ್ಲ ಅಂದ್ರೆ ಹೊಳ್ಳಿ ಪುರಾಣದಾಗ ಕೊಡ್ತಾರ ಅವರು.
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ನೋಡಿ ನಮ್ಮ ತಾಯಿ ಜಾತ್ರೆ ನಿಮ್ಗೆ ಗಂಡಸರು ಬಂದಾರ.
ಹಾ ಹಾ.
ಹೆಂಗ?
ಏಳು ಮಕ್ಕಳವನ ಜಾತ್ರೆಗೆ ಗಂಡ ಮಕ್ಕಳು ಬಂದಾರು.
ಹೌದಿಲ್ಲ?
ಹೌದು ಹೌದು.
ಒಬ್ರ ಡ್ರಿಂಕ್ಸ್ ಮಾಡ್ದ ಬಂದಾರು, ಕೆಲವೊಂದು ಮಂದಿ ಡ್ರಿಂಕ್ಸ್ ಮಾಡ್ಯಾರು, ಕೆಲವೊಂದು ಡ್ರಿಂಕ್ಸ್ ಮಾಡಿಲ್ಲ.
ಹಾ ಹಾ.
ಹೆಂಗ?
ಸರಿ ಕುಡ್ದೆ ಬಂದಾರ.
ಏನು ಬಡಿಸುವ ಕಲ್ಲು ಬಿಸುವ ಕಾಂತೀನಿ ನಾವು ಮುಗಮದಾಗ ಹೇಳ್ರಿ ಹೊಡೆದ ಹೇಳಕತ್ತ ಇಲ್ಲ.
ಎಲ್ಲಿಲ್ಲ.
ಕೆಲವೊಂದ್ ಮಂದಿ ಡ್ರಿಂಕ್ಸ್ ಮಾಡ್ಯಾರು, ಕೆಲವು ಮಂದಿ ಡ್ರಿಂಕ್ಸ್ ಮಾಡಿಲ್ಲ.
ಹಾ ಹಾ.
ಡ್ರಿಂಕ್ಸ್ ಮಾಡಿದವರು ನೋಡಿಲಿ ಆ ಹೋಗಿ ದೇವರ ಮುಟ್ಟಿದ್ರ ನೋಡಿ ಎಷ್ಟನೇ ತಪ್ಪ.
ಅಂದ್ರೆ ಈ ಕುಡಿದ ಕಾಸು ಹೋಗಿ ನಮ್ಮ ತಾಯಿ ನಮಸ್ಕಾರ ಅಂತ ಹೇಳಿ ಮುಟ್ರಿ ಅಂದ್ರ ನೋಡೋಣ ಬಂದ್ರೆ ಹೇಳಿ ಬರ್ಲಿಲ್ಲ ಅಂದ್ರ ನಾ ಪುರಾಣ ಕೊಡುದು.
ಹಾ, ಎಷ್ಟನೇ ತಪ್ಪ? ಇಲ್ಲ ಹದಿನೆಂಟು ಪುರಾಣ ಇತಿಹಾಸ ಕೇಳ ಮಾಸ್ತರ.
ಹಾ ಹಾ. ಹಾ ಹಾ.
ಹದಿನೆಂಟು ಪುರಾಣ ಈ ಪಾಮಲಿ ಪಲಬಾಯಿ ಒಳಗೆ ಏನಾಗಿರ್ಬೇಕು ಕೇಳ ಗುರ್ತೈತಿನ? ಸರಿ ಕುಡ್ದವ್ರು ದೇವರು ಸನಿಕ ಹೋಗಿರ್ಬಾರ್ದು, ಎತ್ತ ಅಡ್ಡಾಡಿರ್ಬೇಕು ಯಾವ್ದ ಜಾತ್ರೆ ಹೋದ್ರು.
ಏನಾಗ್ತೈತಿ
ಹಂಗ ಇವತ್ತು ನೋಡಿ ಇತಿಹಾಸ ತೆಗೆದಿರ್ಬೇಕ.
ಏನಾಗ್ತೈತಿ?
ನೀವು ಉತ್ತರ ಹೇಳ ಸಂತೋಷದ.
ಹೌದು ಹೌದು. ಹಾ ಹಾ.
ಆದ್ರೆ ಗುರುವಿಗೆ ಇವತ್ತಿನ ದಿವಸ ಗುರುವಿನ ಸ್ಥಾನದಾಗಿದ್ದಂಥವ್ರು, ನಮ್ಮ ಕಾಕನ ಸಂಪತ್ತಿದ್ದಾರ, ತಾಯಿ ಸಮುದ್ರ ಇದ್ದಂಥವ್ರು ಎಲ್ಲಾರು ಬಂದು ಕುಡಿಯಾರ. ಇವತ್ತಿನ ದಿವಸ ಹದಿನೆಂಟು ಪುರಾಣದೊಳಗೆ ಏನು ಚಲೋದದ, ಏನು ಸುಮಾರು ಐತೆ ಗುರ್ತಾಗಬೇಕಾಗ್ಯದ.
ಹೌದು ಹೌದು.
ಅದಕ್ಕ ಸರಿಯಾಗಿ ಕುಡ್ದವ್ರು ಇವತ್ತಿನ ದಿವಸ ನಮ್ಮ ಊರು ಹೋಗಿ ಮುಟ್ಟಿದ್ರ ಎಷ್ಟನೇ ತಪ್ಪ?
ಅದನ್ನ ನೋಡೋಣ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಅವ್ರು ಇನ್ನೊಮ್ಮೆ ನಾನು ನೀನು ಉತ್ತರ ಹೇಳಿದ ಅಂದ್ರೆ ಸರಿಯಾಗಿ ಕೊಡ್ರು ನಾವು ಎಷ್ಟು ತಪ್ಪು ಮಾಡಿದಂಗ ಆಗತ್ತಂತ ಅಂತ ಆ ದೇವ್ರು ಸನಿಯಕ್ಕೆ ಹೋಗಿರ್ಬಾರ್ದು ಅವ್ರಿಗೆ ಸರಿಯಾಗಿ ಕೊಡುದು.
ಹೌದು ಹೌದು.
ಹೆಂಗ ಒಂದು ಘರ್ಷಣೆ ಕೇಳಿದ್ನು ಬಂದ್ರೆ ಹೇಳ್ರಿ, ಬರ್ಲಿಲ್ಲ ನನಗೆ ಕೇಳ್ರಿ, ಅದಕ್ಕೆ ಉತ್ತರ ಕೊಡಾಕ ನಾ ರೆಡಿ ಅದನ್ನ.
ಹಾ ಹ್ಞೂನ್ರಿಪ್ಪ.
ಹಾ, ಅದಕ್ಕೆ ನೋಡೋಣ.
ಬರ್ಲಿ.
ಸರ್ಜರಿ ಕಲಾವಿದ್ರು ಭಾಳ ಶನಿಯಾರ ಅದ್ರ. ಅದಕ್ಕೆ ಇವತ್ತಿನ ದಿವಸ ಇನ್ನೊಂದು ಸತ್ಯವಾದ ಸಂದರ್ಶನ ಹಾಡಿ ಸಾಕಲ್ಲ ಅಂತ ಜಾಸ್ಕೊಂಡು ಅನ್ನುವಂತ ಮಾತನ್ನ ಇಟ್ಟುಕೊಂಡ ಮುಂದಿನ ಸಂಧಿಗೆ ಹೆಂಗ್ ಹೆಂಗ ಬರ್ತಾರೆ, ಹೆಂಗ್ ಹೆಂಗ್ ಹಾಡ್ತಾರೆ ನೋಡೋಣ.
ಹಾ ಹ್ಞೂನ್ರಿ.
ಕಾಲ್ ನೋಡೋಣ, ಕುಸ್ತಿ ಹಿಡಿನೋ.
ನೋಡೋಣ್ರಿಪ್ಪ.